ರಾಜ್ಯ ಕಟ್ಟೋಕೆ ಯಾವ ಸೈನ್ಯನೂ ಬೇಕಾಗಿಲ್ಲ, ನನ್ನ ನೆರಳನ್ನೇ ನಾನು ಯಾವತ್ತೂ ನಂಬೋದಿಲ್ಲ. ಕೈಲಿ ಕಾಸಿದ್ರೆ ಇಲ್ಲಿ ಕೈ ಕಾಲ್ಗೂ ನೆಂಟ್ರು ಇಲ್ಲ, ಖಾಲಿ ಜೇಬಲ್ಲಿ ನಿನ್ನ ನಾಯಿನೂ ಮೂಸೋದಿಲ್ಲ. ನಾನೇ ಕಿಂಗು, ನಂದೇ ರೂಲು, ನಂಗೆ ಯಾರು ಬೇಕಾಗಿಲ್ಲ.
ಕೆಟ್ಟವನು ಇಂದ್ರ, ಮೊಟ್ಟದ ಕೆಟ್ಟವನು ಶ್ರೀಕೃಷ್ಣ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದೆ ಕೆಟ್ಟವನು ದುರ್ಯೋಧನ. ಆದ್ರೆ ನಾನು ಅವ್ರ ಕುಲದವಲ್ಲ, ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ,
ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್.
ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ,
ನಾನ್ ಸೈಲೆಂಟ್ ಆಗಿದ್ರೆ ರಾಮ,
ಎಲ್ಲ ಬ್ರಹ್ಮಾಂಡ ತಂಡೋಪ ತಂಡಗಳಲ್ಲಿ ಚಂಡಾಡಬಲ್ಲ ದಂಡು ದಾಳಿಗಳಿಗೆ ಮಂಡ ನಾಯಕನಾದ ಗಂಡದಯ ಗಂಡರ ಗಂಡನಾದ ಪ್ರಚಂಡ ರಾವಣ,
ನಾನ್ ಸೈಲೆಂಟ್ ಆಗಿದ್ರೆ ರಾಮ,
ಪ್ರಚಂಡ ರಾವಣ.
ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈ.
ವರ್ತಮಾನದ ಪೃಥ್ವಿಯನ್ನು ಕ್ಷಣಾರ್ಧದಲ್ಲಿ ಕಂಡ ಶ್ರೀ ಪೃಥ್ವಿರಾಜ ಬ್ರಹ್ಮ ಸೃಷ್ಟಿಯನ್ನೇ ಬುಡಮೇಲು ಮಾಡುವ ಅದ್ಭುತ ಶಕ್ತಿಯನ್ನು ಪಡೆದಿದ್ದಾನೆ ಈ ಪೃಥ್ವಿರಾಜ. ಭೂಮಂಡಲ ತಿರುಗಿ ಅಧೋ ಮಂಡಲ ಸುತ್ತಿ ನಭೋ ಮಂಡಲವನ್ನು ಮುಟ್ಟಿ ಚಂದ್ರಲೋಕಕ್ಕೆ ಕಾಲಿಟ್ಟ ಈ ಮಾನವ ಸಾಧಿಸಿದ ವಿಜಯ ಸೃಷ್ಟಿಯ ಸಂಕೇತವಾದ ದಂಡರಾಜ್ ಪೃಥ್ವಿಯನ್ನೇ ಪ್ರಳಯ ಮಾಡಬಲ್ಲ ಈ ಪ್ರಳಯಾತ್ಮಕ ಪೃಥ್ವಿರಾಜ ನನ್ನ ತಂದೆಯ ಜೊತೆಗೂಡಿ ಸರಸದ ಹಸ್ತ ಚಾಚುತ್ತೇನೆ ಅಂತ ಮಾತು ಕೊಟ್ಟು ವಿರಸದ ವಿಷದ ಬೀಜ ಬಿತ್ತಿದರೆ ದಂಡರಾಜ್ ಲೇಖುನೆ, ನಿನಗೆ ನಾನು ಯಾರು ಎಂಬುದು ಇನ್ನೂ ಗೊತ್ತಿಲ್ಲ. ಹದಿನಾಲ್ಕು ವರ್ಷಗಳ ಹಿಂದೆ ನೀನು ಮಾಡಿದ ಕರ್ಮ ಕಾರ್ಯಕ್ಕೆ ನನ್ನ ವಂಶವೇ ನಾಶವಾಯಿತು. ನನ್ನ ತಾಯಿಯನ್ನು ಕೊಲೆ ಮಾಡಿ ನನ್ನ ತಂದೆ ಗಳಿಸಿದ ಹಣ ಆಸ್ತಿಯನ್ನೆಲ್ಲವನ್ನು ಲೂಟಿ ಮಾಡಿ ತಾವೇ ಅಗರ್ಭ ಶ್ರೀಮಂತರೆಂದು ಎದೆ ಒಪ್ಪಿಸಿಕೊಂಡು ಮೆರೆಯುತ್ತಿದ್ದಾರೆ ಆ ದಂಡರಾಜ್ ಮತ್ತು ಅವನ ಮಗಳು ಸೌಂದರ್ಯ. ತಾವೇ ಕುಬೇರನ ಮಕ್ಕಳೆಂದು ಕುಣಿಯುತ್ತಿದ್ದಾರೆ. ಹೀಗೆ ಕುಣಿಯುತ್ತಿರುವ ಅವರ ಹೆಜ್ಜೆಯನ್ನು ತಪ್ಪಿಸಿ ಮರಳಿ ನನ್ನ ಆಸ್ತಿಯನ್ನು ನಾನು ಪಡೆಯಬೇಕಾದ್ರೆ ಮೊದಲು ಆ ದಂಡರಾಜನ ಫ್ಯಾಕ್ಟರಿ ಮಿಲ್ನ ಮ್ಯಾನೇಜರ್ ಆಗಿದ್ದುಕೊಂಡು ನಂತರ ಅವನ ಎಲ್ಲ ವ್ಯವಹಾರವನ್ನು ಕೆಡಿಸಿ ಮೋಜು ನೋಡುವ ಮೋಜುಗಾರ ನಾನಾಗಬೇಕು.
ಇನ್ನು ಆ ಸೌಂದರ್ಯ ಸುರಲೋಕದ ಸುಂದರಿ, ಆ ಸುಂದರಿಯ ಮನದ ಅರಸನಾಗಿ ಸಮಯವನ್ನು ಸಾಧಿಸಿ ದಂಡರಾಜನ ಮೇಲೆ ಸೇಡನ್ನು ತೀರಿಸಿಕೊಳ್ಳದೆ ನನ್ನ ಗುರಿ ನನ್ನ ವಂಶವನ್ನೇ ನಾಶ ಮಾಡಿದ ಧನರಾಜ್, ನಿನ್ನ ವಂಶವನ್ನೇ ನಿರ್ವಂಶ ಮಾಡದೆ ಬಿಡಲಾರ ಈ ಪ್ರಚಂಡ ಪೃಥ್ವಿರಾಜ. ಕೌರವರನ್ನು ಸರ್ವನಾಶ ಮಾಡಿ ತನ್ನ ಬಂಧು ಬಳಗದವರ ಆತ್ಮಕ್ಕೆ ಶಾಂತಿಯನ್ನು ನೀಡಿದ ಆ ಮಹಾಭಾರತದ ಶಕುನಿಯಂತೆ ನಿನ್ನನ್ನು ಯಮಲೋಕಕ್ಕೆ ಹಟ್ಟಿ ಮೆಟ್ಟಿ ನಿಲ್ಲುವನೇ ಆ ನಿನ್ನ ಶ್ರೀಮಂತಿಕೆಯನ್ನ.